ಹಲೋ ಫ್ರೆಂಡ್ಸ್, ಇವತ್ತು ನಾನು ಮಸಾಲೆ ವಡೆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ನಿಮಗೆಲ್ಲರಿಗೂ ಮಸಾಲೆ ವಡೆ ಮಾಡೋದು ಗೊತ್ತು, ಬಟ್ ನಾನಿವತ್ತು ಅದನ್ನು ಒಂದು ಡಿಫ್ರೆಂಟ್ ರೀತಿಯಲ್ಲಿ ಪಾಲಕ್ ಸೊಪ್ಪನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ರಂಜಾನ್ ತಿಂಗಳಲ್ಲ, ಸೊ ಹಾಗಾಗಿ ನಾನು ಉಪವಾಸ ಬಿಡೋದಕ್ಕೆ ಮಸೀದಿಗೆ ಡೈಲಿ ಇದನ್ನು ಮಾಡಿಕೊಟ್ಟು ಕಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ನಾನು Ramzan series ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ನಾನು ಕಡಲೆಕಾಳನ್ನು ಸುಮಾರು ನಾಲ್ಕು ಗಂಟೆಯಷ್ಟು ನೀಟಾಗಿ ನೆನೆಸ್ಕೊಂಡಿದ್ದೀನಿ. ಅದನ್ನು ನೆನೆಸ್ಕೊಂಡಾದಮೇಲೆ ಅದನ್ನು ನೀಟಾಗಿ ನೀರು ಹೋಗೋ ತನಕ, ಅಂದರೆ ಒಂದು ಜಾಲರಿ ಇಟ್ಟು ಅದನ್ನು ನೀರಿಂಗು ಅದು ಹೋಗೋ ತನಕ ಅದನ್ನು ಜಾಲರಿಲಿಟ್ಟು ಅದನ್ನು ನೀರೆಲ್ಲ ಬಸ್ಕೋಬೇಕಾಗತ್ತೆ. ಈಗ ನೀರು ಬಸಿಯೋಕ್ಕಿಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಇಂಚಷ್ಟು ಬೆಳ್ಳುಳ್ಳಿ, ಸಾರಿ ಶುಂಠಿ, ಮತ್ತು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ಮತ್ತು ಒಂದು ಇಂಚು ಚಕ್ಕೆ, ಕರಿಬೇವಿನ ಸೊಪ್ಪು, ಮತ್ತು ಒಂದು ನಾಲ್ಕು ಲವಂಗ, ಜೊತೆಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸುಮಾರು ಇಲ್ಲಿ ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯನ್ನು ಹಾಕಿದ್ದೆ. ಜೊತೆಗೆ ಎರಡು ಚಮಚದಷ್ಟು ಜೀರಿಗೆಯನ್ನು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಇದಕ್ಕೆ ನೀರು ಹಾಕಿ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ನೋಡಿ ಇದರ ಕನ್ಸಿಸ್ಟೆನ್ಸಿ ಹೆಂಗೆ ಬಂದಿದೆ ಅಂತ. ಈ ಟೈಮಲ್ಲಿ ನಾನು ಇದೇ ಜಾರಿಗೆ, ಅಂದರೆ ಇದನ್ನು ದೊಡ್ಡ ಜಾರಲ್ಲಿ ನೀವು ಯಾವುದೇ ಕಾರಣಕ್ಕೂ ಕಡಲೆಕಾಳನ್ನು ಕಡಲೆಬೇಳೆನ ಇದು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಫುಲ್ಲು ಸಹ ತೊಗೋಬಾರ್ದು. ಇದು ಇದು ಹಿಟ್ಟನ್ನು ನಾವು ಯಾವ ರೀತಿ ಗ್ರೈಂಡ್ ಮಾಡ್ತೀವಿ ಅದ್ರ ಮೇಲೂ ಮಸಾಲೆ ವಡೆ ನಮ್ಮದು ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಚಿಕ್ಕ ಜಾರು ತೊಗೊಳ್ಳಿ, ಅದರ ಅರ್ಧದಷ್ಟು ಹಾಕಿ ಪಲ್ಸ್ ಮೋಡಲ್ಲಿ ನೀರಿಲ್ದಂಗೆ ನಾವು ಅದನ್ನು ನೀಟಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ನಾನು ಮತ್ತೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನಮ್ಮದು ಎಷ್ಟೇ ಕಡಲೆಕಾಳು ದೊಡ್ಡ ಜಾರಲ್ಲಿ ಹಾಕಿ ಒಂದೇ ಸರಿ ರುಬ್ಬೋಣ, ಅದ್ರ ನಿಜವಾಗ್ಲೂ ಚೆನ್ನಾಗಿ ಬರಲ್ಲ. ಚಿಕ್ಕ ಜಾರಲ್ಲೇ ಹಾಕಿ ಅರ್ಧದಷ್ಟು ಹಾಕಿ ಪಲ್ಸ್ ಮೋಡಲ್ಲಿ ಹಾಕ್ಕೊಳ್ಳಿ. ಇವಾಗ ನಾನು ಸುಮಾರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಕಾಳನ್ನು ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾವು ರುಬ್ಬಿಟ್ಕೊಂಡಿರುವಂಥ ಕಡಲೆಕಾಳು ಮಸಾಲ, ಅದ್ರ ಜೊತೆಗೆ ನಾನು ಪಾಲಕ್ ಸೊಪ್ಪು ಒಂದು ಕಪ್ಪಷ್ಟು, ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಇದು ಪಾಲಕ್ ಸೊಪ್ಪಿಂದ ಮಾಡಿರೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಕಪ್ಪಷ್ಟು ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ಈರುಳ್ಳಿಯನ್ನು ನೀಟಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಉಪ್ಪು ಸ್ವಲ್ಪ ಸೋಡಾ ಹಾಕಿದ್ದೀನಿ, ಅದು ಕ್ಲಿಪ್ ಮಿಸ್ ಆಗಿದೆ. ಸೊ ಹಾಗಾಗಿ ಇದನ್ನು ಹಾಕಿದ ತಕ್ಷಣ, ಕಲಸಿದ ತಕ್ಷಣ ನಾವು ನೀಟಾಗಿ ಇದರಲ್ಲಿ ನೀರು ಯಾವುದೇ ಕಾರಣಕ್ಕೂ ಹಾಕಲ್ಲ. ಇದನ್ನು ಕಲಸಿದ ತಕ್ಷಣ ನಾವು ಇದನ್ನು ಎಣ್ಣೆ ಒಳಗೆ ಬಿಡಬೇಕಾಗತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಅದು ಈರುಳ್ಳಿಯಲ್ಲಿರುವಂತಹ ಎಣ್ಣೆ ಮತ್ತು ಆ ಸೊಪ್ಪುಗಳಲ್ಲಿರುವಂತಹ ನೀರಿನ ಅಂಶ ಬಿಟ್ಕೊಂಡು ತೆಳ್ಳಗಾಗತ್ತೆ, ವಡೆ ತಟ್ಟಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನೀವು ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿರ್ಬೋದು, ಸಬ್ಬಸಿಗೆ ಸೊಪ್ಪು ಇಲ್ಲದೇನೂ ಮಾಡಿರ್ಬೋದು. ಬಟ್ ಇದನ್ನು ಒಂದ್ಸರಿ ಪಾಲಕ್ ಸೊಪ್ಪನ್ನು ಹಾಕಿ ಮಾಡಿ ನೋಡಿರಿ, ಸಬ್ಬಸಿಗೆ ಸೊಪ್ಪಿಗಿಂತನೂ ಇದು ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ರೀತಿ ಈ ರೀತಿ ಮಾಡ್ಕೊಳ್ಳಿ. ನಾನಿವತ್ತು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸ ಮಾಡೋ ಅಂದರೆ ರಂಜಾನ್ ತಿಂಗಳಲ್ವ, ಸಂಜೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಪ್ರಿಪೇರ್ ಮಾಡಿ ನಾನು ಮಸೀದಿಗೆ ಕಳಿಸ್ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಲೇಟಾಗಿ ಎರಡು ಮೂರು ಕ್ಲಿಪ್ ಮಿಸ್ ಆಗಿದೆ. ಈಗ ನೋಡಿ, ನಾನು ಅದನ್ನು ವಡೆನ ಯಾವ ರೀತಿ ತಟ್ತಾ ಇದ್ದೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ ಯಾರಿದ್ದಾರೆ ಅವ್ರಿಗೆ ಬರಲ್ಲ, ಸೊ ಅವರಿಗೆ ಇದು ಸೊ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನೇ ಮಾಡಿ ತೋರಿಸ್ತಾ ಇದ್ದೀನಿ. ಮಾಡೋರ್ಗೇನು ಇದೆಲ್ಲ ತುಂಬ ಈಸಿ, ಕಾಮನ್ಲಿ ಮಾಡ್ತಾ ಇರ್ತೀರಾ, ಇದು ಮಾಡ್ತಿದ್ದೀರಾ. ಬಟ್ ರಂಜಾನ್ ಸೀರೀಸ್ ಅಂತ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಇದು ರಂಜಾನ್ ಸೀರೀಸಿಗೆ ಎರಡನೇ ದಿನ ನಾನು ಮಾಡಿಕೊಟ್ಟಿರುವಂಥ ರೆಸಿಪಿ ಆಗಿದೆ. ಮೊದಲನೇ ದಿನ ನೀವು ನೋಡ್ಬೋದು, ನಾನು ಗೆಣಸನ್ನು ಉಪಯೋಗಿಸ್ಕೊಂಡು ಅಕ್ಕಿ ಹಾಕಿ ಸ್ವೀಟ್ ಮಾಡಿದ್ದೆ ಫಿರ್ನಿ ಅಂತ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದ್ದು, ಎಲ್ಲರೂ ತುಂಬ ಇಷ್ಟಪಟ್ಟರು. ಟ್ರಸ್ಟ್ ಮೀ ಫ್ರೆಂಡ್ಸ್, ನಾನು ಇದನ್ನ ನೆನ್ನೆ ಕೊಟ್ಟು ಕಳಿಸಿದ್ನಲ್ಲ, ತುಂಬ ಇಷ್ಟಪಟ್ಟರು, ತುಂಬ ರುಚಿಯಾಗಿ ಬಂದಿತ್ತು. ಮತ್ತು ಈ ವಡೆ ಫ್ರೈ ಮಾಡಬೇಕಾದ್ರೆ ಮನೆಯೆಲ್ಲ ತುಂಬ ಘಮ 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 ಅಂತಿತ್ತು. ಅದನ್ನು ನಾನು ನಿಮಗೆ ಕೇಳಿಸೋಕ್ಕಾಗಲ್ಲ ನಿಜವಾಗ್ಲೂ. ಟ್ರಸ್ಟ್ ಮೀ, ಒಂದ್ಸರಿ ಈ ರೀತಿ ಮಾಡಿ ನೋಡಿ, ಇನ್ಮೇಲೆ ಇದನ್ನು ನೀವು ಮಾಡೋದನ್ನು ಚೇಂಜ್ ಮಾಡ್ಕೊತೀರಾ. ಹಾಂ, ಬಟ್ ಇದರಲ್ಲಿ ಒಂದು ಪಾಯಿಂಟ್ ಏನಪ್ಪ ಅಂದರೆ, ಒಂದು ಚೆನ್ನಾಗಿ ಕಡಲೆಬೇಳೆ ನೆಂದಿರಬೇಕು, ಮತ್ತು ಮಿಕ್ಸಿ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ಈಗ ನೋಡಿ, ಇದನ್ನೆಲ್ಲ ನೀಟಾಗಿ ತೆಗೆದ್ರೆ ಫ್ರೈ ಮಾಡಿದ್ದೀನಿ, ಎಷ್ಟು ರುಚಿಯಾಗಿ ಕಾಣಿಸ್ತಿದೆ ಅಲ್ವಾ.